Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಜಯನಗರದಲ್ಲಿ ಬಾಳೆ ಬೆಳೆದ ರೈತರಿಗೆ ಸಂಕಷ್ಟ ಎದುರಾಗಿದೆ. ರೈತರಿಗೆ ಕಾಂಡ ಕೊರೆಯುವಂತ ಹುಳು ಬಾಧೆಯ ಸಂಕಷ್ಟ ಹೆಚ್ಚಾಗ್ಬಿಟ್ಟಿದೆ. ಬೆಳೆ ಬೆಳೆಯೋದಕ್ಕೆ ಮಾಡಿದಂತ ಖರ್ಚು ತೆಗೆಯೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ ಬಾಳೆ ಬೆಳೆದ ರೈತರಿಗೆ. ಅಂದ್ರೆ ಬಾಳೆ ಬೆಳೆ ಬೆಳೆಯುವಂತ ರೈತರಿಗೆ ಕಷ್ಟ ಆಗ್ತಾ ಇರುವಂತದ್ದು ಏನಪ್ಪಾ ಅಂದ್ರೆ ಬಾಳೆ ಬೆಳೆಯಲ್ಲಿ ಆ ಕಾಂಡದಲ್ಲಿ ಹುಳು ಬಾಧೆ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ಅವ್ರು ಎಷ್ಟು ವೆಚ್ಚ ಮಾಡಿರ್ತಾರೆ, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಅದು ಕೂಡ ವಾಪಸ್ ಬರ್ತಾ ಇಲ್ಲ ಹಣ. ಒಂದು ಸಾವಿರ ಹೆಕ್ಟೇರ್ ಬಾಳೆ ಬೆಳೆದಿರುವಂತ ರೈತರು, ವಿಜಯನಗರದ ರೈತರು ಸುಗಂಧಿ ಏಲಕ್ಕಿ ಬೆಳೆಗೆ ಕಾಡ್ತಾ ಇರುವಂತ ಕಾಂಡ ಕೊರೆಯುವ ರೋಗ ಈಗ ಸದ್ಯ ಗೊನೆ ಬಿಡುವಂತ ಹಂತಕ್ಕೆ ಬಂದಿವೆ ಬಾಳೆ, ಅವಕ್ಕೂ ಕೂಡ ಕಂಟಕ. ಕಾಂಡ ಕೊರೆಯುವಂತ ಹುಳದ ಬಾಧೆಗೆ ನೆಲ ಕಚ್ಚುತ್ತಾ ಇವೆ ಬಾಳೆ ಗಿಡಗಳು. ಬೆಳೆ ಕುಂಠಿತವಾಗಿ ಇಳುವರಿ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿರುವಂತ ರೈತರು ತಮ್ಮ ಅಳಲು ತೋಡ್ಕೊಳ್ತಾ ಇದ್ದಾರೆ. ಹತ್ತರಿಂದ ಹದಿನೈದು ಸಾವಿರ ಕ್ರಿಮಿನಾಶಕ ಹಾಕಿದ್ರೂ ಕೂಡ ಯಾವುದೇ ಪರಿಣಾಮ ಇಲ್ಲ. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ ಅಂತ ರೈತರು ಕಿಡಿಕಾರಿದ್ದಾರೆ.
ಅಂದ್ರೆ ಗೊನೆ ತಗೊಂಡ್ ಎರಡು ಲಕ್ಷ ಖರ್ಚು ಮಾಡಿ ಸರ್ ಒಂದು ಎಕರೆಗೆ. ಒಂದು ಎಕರೆಗೆ ಎರಡು ಲಕ್ಷ ಖರ್ಚು ಮಾಡಿದ್ರೆ ಈಗ ಇದು ಮಳೆದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್. ರೋಗ ಬಿದ್ದಾಗ ಹೆಂಗಾಗೈತೆ ಅಂದ್ರೆ ಈಗ ಅದು ಒಂಥರ ಪ ಪಣಮ ರೋಗ ಸರ್. ಅದಕ್ಕೆ ಔಷಧ ಯಾರು ನಮ್ಗೆ ಹೇಳೋದಿಲ್ಲ. ನಾವೇನು ಮಾಡ್ತೀವಿ, ಗಡ ಗಡ ಹೋಗ್ತೀವಿ, ಅಂಗ್ಡ್ಯಾಗ ಕೊಡ್ತಾರೆ, ಇದು ನೋಡಿರಿ ಇದು ನೋಡಿರಿ ಅಂದಾಗ ಅದನ್ನ ತಗೊಂಬಂದು ಹೊಡಿತೀವಿ. ಹೊಡೆದ್ರು ಕೂಡ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಅದು ಈಗ ಏನು ಮಾಡ್ತೀವಿ, ಮತ್ತು ಈಗ ನಮಗೆ ಮಾಹಿತಿ ಯಾವ್ದಾನ ಈಗ ದಡ್ಡಾರು ಬಂದು ಹೇಳಿದ್ರೆ ಇಂಥದ್ದು ಹೊಡ್ರಿ ಇಂಥದ್ದು ಬಿಡ್ರಿ ಅಂತಂದ್ರೆ ನಾವು ಹೇಳಕ್ಕೆ ಹೊಡ್ಯಕ್ಕೆ ಸ ಬರೋಕೈತೆ. ಈಗ ನಮಗೆ ಅದು ಗೊತ್ತೇ ಇಲ್ಲಲ್ಲ ಸರ್. ಈಗ ಅವ್ರು ಏನು ಕೊಡ್ತಾರೆ ಅದು ನೋಡಿತೀವಿ, ಇದು ಮಾಡ್ತೀವಿ. ಇದು ನೋಡಿದ್ರೆ ಈ ವರ್ಷ ಮಳೆ ಫುಲ್ಲು ಮಳೆ, ಯಾವುದು ನಮಗೆ ಮಾಡೋಕೆ ಅನುಕೂಲ, ನೆಲ್ಲಿಂದಿಲ್ಲ, ನಾ ಇದಕ್ಕೆ ಕಬ್ಬಿಂದಿಲ್ಲ, ಇದು ಬಾಳೆದ್ದು ಇಲ್ಲ. ಈ ವರ್ಷ ಲೈಸ್ ರೈತರು ಯಾವ್ಯಾವುದೋ ಏನೇನೋ ಇಲ್ಲ, ಭಾರಿ ಲಾಸ್ ಈ ವರ್ಷ. ಅದಕ್ಕೆ ನಾವೇನು ಮಾಡ್ತೀವಿ, ಮತ್ತು ಸ್ವಲ್ಪ ಇವರು ದೊಡ್ಡ ದೊಡ್ಡವ್ರು ಬಂದು ಯಾವ್ದಾನ ವ್ಯವಸ್ಥೆ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಉಪಯೋಗ ಆಕೈತೆ ಅಂತಂದು ನಾವು ಕೇಳಕತ್ತೀವಿ ನೋಡಿ. ಎರಡು ಲಕ್ಷ ಖರ್ಚು ಮಾಡಿ ಸರ್ ಒಂದು ಎಕರೆಗೆ. ಒಂದು ಎಕರೆಗೆ ಎರಡು ಲಕ್ಷ ಖರ್ಚು ಮಾಡಿದ್ರೆ ಈಗ ಇದು ಮಳೆದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಬಾಳೆ ಬೆಳಿಬೇಕು ಅಂತ ಅಂದ್ರೆ ಇನ್ವೆಸ್ಟ್ಮೆಂಟ್ ಕೂಡ ಅಷ್ಟಾಗಿನೇ ಇರುತ್ತೆ. ಅದಕ್ಕೆ ಕ್ರಿಮಿನಾಶಕ ಇರ್ಬೋದು ಅಥವಾ ರಸಗೊಬ್ಬರ ಹೀಗೆಲ್ಲ ಖರ್ಚು ಮಾಡಿರ್ತಾರೆ ರೈತರು. ಆದ್ರೆ ಈ ಒಂದು ಕಾಂಡ ಕೊರೆಯುವಂತ ರೋಗ ಹುಳುವಿನಿಂದಾಗಿ ಪಾಪ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ರೈತರು. ರೈತರ ಪರಿಸ್ಥಿತಿ ಹೇಗಿದೆ, ಸರ್ಕಾರ ಹೇಗೆ ಸ್ಪಂದಿಸಬಹುದು ಇದಕ್ಕೆ?
ಖಂಡಿತವಾಗ್ಲೂ ಸೌಖ್ಯ, ಈಗಾಗಲೇ ಏನು ವಿಜಯನಗರ ಜಿಲ್ಲೆಯಲ್ಲಿ ರೈತರ ಸಕ್ಕರೆ ಕಾರ್ಖಾನೆ ಇಲ್ಲದೆ ಕಬ್ಬು ಬೆಳೆದು ಬೆಳೆದಿದ್ರು. ಅದ್ರ ಸಂಬಂಧ ಸಹ ಸಾಕಷ್ಟು ರೈತರಿಗೆ ಸಮಸ್ಯೆ ಆಗಿತ್ತು. ಜೊತೆಗೆ ಹಂಗಾಮಿನ ಏನು ಹೊರ ಕಾರ್ಖಾನೆಗೆ ಕಬ್ಬು ಸಾಗಿಸುವಂತ ಪರಿಸ್ಥಿತಿಯಲ್ಲಿ ಅವ್ರ ಸಮಸ್ಯೆ ಆಗಿತ್ತು. ಇದ್ರ ಜೊತೆಯಾಗಿ ಇದೀಗ ಇವೆಲ್ಲವನ್ನ ಹೊರತುಪಡಿಸಿ ಬಾಳೆಯನ್ನ ಬೆಳೆದಿರುವಂತಹ ರೈತರಿಗೆ ಮತ್ತೊಂದು ಸಮಸ್ಯೆ ಎದುರಾಗಿದೆ ಅಂತ ಹೇಳ್ಬೋದು. ಹೊಸಪೇಟೆ ಭಾಗದಲ್ಲಿ ಅತಿ ಹೆಚ್ಚಾಗಿ ಈ ಬಾರಿ ರೈತರು ಹಂಗಾಮಿ ನಂಬಿಕೊಂಡು ಆ ಸಾವಿರಾರು ಎಕರೆಯಷ್ಟು ಕಬ್ಬಿನ ಬೆಳೆ ಕೂಡ ಬೆಳೆದಿದ್ರು. ಜೊತೆಗೆ ಆ ಏನು ಬಾಳೆ ಬೆಳೆಯನ್ನ ಬೆಳೆದಿದ್ದಾರೆ. ಅದರಲ್ಲೂ ಸಕ್ಕರೆ ಬಾಳೆ ಆಗಿರ್ಬೋದು, ಏಲಕ್ಕಿ ಬಾಳೆ ಆಗಿರ್ಬೋದು, ಸುಗಂಧಿ ಬಾಳೆ ಆಗಿ ಬಾಳೆ ಬೆಳೆ ಬೆಳೆಯನ್ನ ಸಹ ಬೆಳೆಯಲಾಗಿದೆ. ಆದ್ರೆ ಗೊನೆ ಬಿಡುವಂತ ಹಂತಕ್ಕೆ ಈಗ ತಲುಪಿದೆ. ಆದ್ರೆ ಕಾಂಡ ಕೊರೆಯುವ ಹುಳದ ಬಾಧೆಯಿಂದ ಈ ಬಾಳೆ ಗಿಡಗಳು ಸಹ ಸಾಕಷ್ಟು ಬಾಡಿ ನೆಲಕಚ್ಚುವಂತ ಆ ಸಂದರ್ಭ ಕೂಡ ತಲುಪಿದೆ ಅಂತ ಹೇಳ್ಬೋದು. ಕಳೆದ ಎರಡು ವರ್ಷದಿಂದ ಈ ಕಾಂಡ ಕೊರಕ ರೋಗದಿಂದ ಸಾಕಷ್ಟು ಬಾಳೆ ಬೆಳೆದಂತ ರೈತರು ಸಾಕಷ್ಟು ಆತಂಕ ಕೂಡ ಒಳಗಾಗಿದ್ರೆ. ಈ ಬಗ್ಗೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಬಗ್ಗೆ ತಿಳಿಸಿದ್ರು ಕೂಡ ಇದುವರೆಗೂ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂತ ರೈತರು ಕೂಡ ಆರೋಪವಾಗಿದೆ. ಆ ಹತ್ತು ಎಕರೆ ಏನು ಏನು ಇರುತ್ತೆ, ಹತ್ತು ಎಕರೆ ಆಗಿರ್ಬೋದು, ಹದಿನೈದು ಸಾವಿರ ಎಕರೆ ಆಗಿರ್ಬೋದು, ಸಾಕಷ್ಟು ಏನು ಈ ಎಕರೆಗಳಲ್ಲಿ ಬಾಳೆಯನ್ನ ಬೆಳೆಯಲಾಗಿದೆ. ಬೆಳೆದಂತ ಏನು ರೈತರು ಏನಿದ್ದಾರೆ ಹದಿನೈದು ಸಾವಿರಕ್ಕೂ ಹೆಚ್ಚು ಔಷಧಿಯನ್ನ ತಂದು ಒಂದೊಂದು ಎಕರೆಗಳಿಗೆ ಖರ್ಚನ್ನ ಮಾಡ್ತಾ ಇದ್ದಾರೆ. ಆದ್ರೆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಸಹ ಇದಕ್ಕೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೈತರು ತಮ್ಮ ಅಳಲನ್ನ ಕೂಡ ಹೇಳ್ಕೊಳ್ತಿದ್ರೆ. ನಿಜಕ್ಕೂ ಕಳೆದ ಎಂಟು ವರ್ಷಗಳ ಹಿಂದೆ ಇಲ್ಲಿ ಒಂದು ಕಾರ್ಖಾನೆ ಮಾಡ್ಬೇಕಾಗಿತ್ತು ಅನ್ನೋದು ಕೂಡ, ಆದ್ರೆ ಕಾರ್ಖಾನೆ ಕೂಡ ಸ್ಥಗಿತಗೊಂಡು ಇಲ್ಲಿ ಕಬ್ಬನ್ನ ಬೆಳೆದಂತ ರೈತರು ಕೂಡ ಸಾಕಷ್ಟು ನೋವಾಯ್ತು. ಆದ್ರೆ ಕಬ್ಬು ಬೆಳೆದು ಬೇಡ, ಏನಾದ್ರೂ ಬಾಳೆಯನ್ನ ಬೆಳೆದು ನಮ್ಮ ಬದುಕನ್ನ ಕಟ್ಟಿಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈತರು ಸಾಕಷ್ಟು ಕನ್ಸನ್ನ ಕಟ್ಟಿಕೊಂಡಿದ್ರು. ಆದ್ರೆ ಈ ರೀತಿಯಂತ ಕಾಂಡ ರೋಗ ಬಾಧೆಯಿಂದ ಏನಿದೆ ಸಾಕಷ್ಟು ಬೆಳೆ ಕೂಡ ಸಂಪೂರ್ಣವಾಗಿ ಆ ಹಾಳಾಗಿದೆ. ಒಂದು ಪಾಯಿಂಟ್ ಮೂವತ್ತು ಲಕ್ಷಕ್ಕೂ ಖರ್ಚನ್ನ ಮಾಡಿದಿರುವಂತ ಖರ್ಚು ಮಾಡಿ ಬೆಳೆದಿರುವಂತ ರೈತರು ಸಾಕಷ್ಟು ಕಣ್ಣೀರಲ್ಲಿ ತುಳಿಯುವಂತ ಪರಿಸ್ಥಿತಿ ಆಗಿದೆ. ಆದ್ರೆ ಸರ್ಕಾರ ಕೂಡ ಇವರ ಗಮನಕ್ಕೆ ಬಂದು ಇವರ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು ರೈತರ ಒತ್ತಾಯ ಆಗಿದೆ ಅಂತ ಹೇಳ್ಬೋದು ಸೌಖ್ಯ.
ಓಕೆ, thank you Siddu ಡೀಟೇಲ್ಸ್ಗೆ.